ಈಗಾಗಲೇ ಗ್ರೇಟರ್ ಬೆಂಗಳೂರಿಗೆ ತುಮಕೂರನ್ನ ಸೇರಿಸ್ಕೊಳ್ಬೇಕು ಅನ್ನುವಂತಹ ವಿಚಾರ ಚರ್ಚೆ ಆಗ್ತಾ ಇರುವಂತದ್ದು. ಈ ಬಗ್ಗೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಹಾಗೆ ಈ ವಿಚಾರಕ್ಕೆ ತುಮಕೂರಿನಲ್ಲಿ ಕೆಲವೊಂದಷ್ಟು ಜನ ಇದಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ರೇಟರ್ ಬೆಂಗಳೂರಿಗೆ ತುಮಕೂರು ಜಿಲ್ಲೆಯನ್ನ ಸೇರಿಸುವಂತಹ ವಿಚಾರ, ಅದಕ್ಕೆ ತುಮಕೂರಿಗರು ಹಾಗೆ ಜಿಲ್ಲಾಧ್ಯಕ್ಷ, ಸಂಸ್ಕೃತಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕೂಡ ಕಿಡಿಕಾರಿದ್ದಾರೆ. ಮೊದಲು ನಮ್ಮ ಕಲ್ಪತರು ನಾಡು ತುಮಕೂರನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಮುಂದಾಗಿ ಸ್ವಾಮಿ. Smart city Tumakuru, smart city Tumakuru ಅಂತ ಹೇಳ್ತೀರಾ, ಒಂದು ರೌಂಡ್ ಬನ್ನಿ ತುಮಕೂರು ಸುತ್ತ ಎಷ್ಟು ಸಮಸ್ಯೆಗಳು ಸಿಗುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲೋ ಕೆಲವೊಂದಷ್ಟು ಭಾಗಗಳಲ್ಲಿ ಸ್ಮಾರ್ಟ್ ಸಿಟಿ ವಾರ್ಡ್ ನಂಬರ್ ಐದು, ಹೀಗೆ ಕೆಲವೊಂದಷ್ಟು ಭಾಗಗಳಲ್ಲಿ ಎಲ್ಲಿ ಸ್ಮಾರ್ಟ್ ಸಿಟಿ ಅನುದಾನ ಸಿಕ್ಕಿದೆ ಅಲ್ಲಿ ಮಾತ್ರ ಅಭಿವೃದ್ಧಿ ಆಗ್ಬಿಟ್ಟಿದೆ. ಇಡೀ ತುಮಕೂರು ಏನಾಗಿದೆ? ಒಂದು ರೌಂಡ್ ಬಂದ್ರೆ ಗೊತ್ತಾಗುತ್ತೆ ಎಲ್ಲಿ ಎಷ್ಟು ಸಮಸ್ಯೆಗಳಿದೆ ಅಂತ ಹೇಳಿ. ನಂತರ ತುಮಕೂರನ್ನ ಬೆಂಗಳೂರು ಉತ್ತರವನ್ನಾಗಿಸಿ. ಈಗ ತುಮಕೂರಿಗೆ ಅಕಸ್ಮಾತ್ ಏನಾದ್ರೂ ಗ್ರೇಟರ್ ಬೆಂಗಳೂರಿಗೆ ತುಮಕೂರನ್ನ ಸೇರಿಸ್ಕೊಂಡ್ರೆ ತುಮಕೂರು ಜಿಲ್ಲೆ ಬ ಹೆಸರು ಬದಲಾವಣೆ ಕೂಡ ಆಗ್ಬೋದು, ಅದು ಬೆಂಗಳೂರು ಉತ್ತರ ಅಂತಾನೂ ಕೂಡ ಆಗ್ಬೋದು. ಈಗಾಗಲೇ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಬದಲಾವಣೆ ಮಾಡಲಾಗಿದೆ. ಸೊ ಈ ನಿಟ್ಟಿನಲ್ಲಿ ತುಮಕೂರನ್ನ ಏನಾದ್ರೂ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಕೊಂಡ್ರೆ, ಆ ವಲಯಕ್ಕೆ ಹಾಕೊಂಡ್ರೆ ಬೆಂಗಳೂರು ಬೆಂಗಳೂರು ಉತ್ತರ ಅಂತ ಹೇಳಿ ಕೂಡ ಹೆಸರು ಬದಲಾಗುತ್ತೆ. ಫಸ್ಟ್ ನೀವು ಮಾಡ್ಬೇಕಾಗಿರೋದೇನು, ನಮ್ ಜಿಲ್ಲೆ ತುಮಕೂರು ಜಿಲ್ಲೆ ಅದನ್ನ ಅಭಿವೃದ್ಧಿ ಪಡಿಸಿ. ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಆರಂಭವಾದಂತಹ ಎಷ್ಟೋ ಕಾಮಗಾರಿಗಳು ಪೂರ್ಣನೇ ಆಗಿಲ್ಲ, ಅದನ್ನೆಲ್ಲ ಯಾವಾಗ ಪೂರ್ಣ ಮಾಡ್ತೀರಾ? ಕಳಪೆ ಮಟ್ಟದಲ್ಲಿ ಕೂಡಿರುವಂತಹ ಸ್ಮಾರ್ಟ್ ಸಿಟಿ ಮೊದಲು ಅಭಿವೃದ್ಧಿ ಆಗ್ಬೇಕು. ತುಮಕೂರನ್ನ ಪಕ್ಷಾತೀತವಾಗಿ ಅಭಿವೃದ್ಧಿಪಡಿಸಿ ಅಂತ ಹೇಳಿ ಸಂಸ್ಕೃತಿ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಬಸವರಾಜು ಆಗ್ರಹಿಸ್ತಾ ಇದ್ದಾರೆ. ಅಭಿವೃದ್ಧಿಯಾಗದ ಗ್ರೇಟರ್ ಬೆಂಗಳೂರಿಗೆ ತುಮಕೂರನ್ನ ಸೇರಿಸ್ಲಿ, ಆಮೇಲೆ ಬೆಂಗಳೂರಲ್ಲೇ ಅಷ್ಟಿದೆ, ಗ್ರೇಟರ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಓಡಾಡ್ತಾ ಇದ್ದಾರೆ. ಇದಕ್ಕೆ ವಿಪಕ್ಷಗಳು ಯಾವ್ಯಾವ ರೀತಿಯಾಗಿ ನಾನಾ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳನ್ನ ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರಿಗೆ ತುಮಕೂರನ್ನ ಸೇರಿಸೋದು ನಮಗೂ ಸಹ ಸ್ವಾಗತಾರ್ಹ, ನಾವಿರೋದನ್ನ ವಿರೋಧಿಸ್ತಾ ಇಲ್ಲ. ಆದ್ರೆ ಆಗ್ಬೇಕಾಗಿರೋ ಕೆಲಸ ಏನು? ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಅಭಿವೃದ್ಧಿ ಆಗ್ಬೇಕಾಗಿರುವಂಥದ್ದು ಇನ್ನೂ ಕೂಡ ಸಾಕಷ್ಟಿದೆ.
ಅರ್ಧಕ್ಕೆ ಬಿಟ್ಟಿರುವಂತ ಕಾಮಗಾರಿಗಳಿದೆ. ಇದನ್ನೆಲ್ಲ ಮೊದಲು ಪೂರ್ಣಗೊಳಿಸಿ. ತುಮಕೂರು ಪ್ರಗತಿಯತ್ತ ಸಾಗೋದಕ್ಕೆ ಇದೊಂದು ಮಹತ್ತರ ಹೆಜ್ಜೆ ಕೂಡ ಆಗುತ್ತೆ. ನಾವದನ್ನ ಸ್ವಾಗತಿಸ್ತೀವಿ, ಆದ್ರೆ ಅದನ್ನ ವಿರೋಧಿಸ್ತಾ ಇಲ್ಲ. ಮೊದಲು ಆಗ್ಬೇಕಾಗಿರೋ ಕೆಲಸ ನೋಡಿ. ಈಗಾಗ್ಲೇ ಕಾಮಗಾರಿಗಳು ಅರ್ಧಂಬರ್ಧ ನಿಂತಿದೆ. ಇನ್ನು ಮೂರು ವರ್ಷ ಕಳೆದ್ರೆ ಮತ್ತೊಂದು ಚುನಾವಣೆ ಆಗುತ್ತೆ. ಆಗ ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಅಲ್ಲಿಗೆ ಕಮ್ ಅಲ್ಲಿಗೆ ಆ ಕಾಮಗಾರಿಗಳು ಹಂಗೆ ಅರ್ಧಕ್ಕೆ ನಿಂತ್ಕೊಂಡ್ಬಿಡ್ತವೆ. ಎಸ್, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿ ಬಸವರಾಜು, ಸಂಸ್ಕೃತಿ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಮಾತನಾಡಿದ್ದಾರೆ, ನೋಡೋಣ.
ಏನು ರಾಜ್ಯ ಸರ್ ಏನು ರಾಜ್ಯ ಸರ್ಕಾರ ಹೊಸ ಆದೇಶವನ್ನು ಹೊರಡಿಸಿದೆ, ಗ್ರೇಟರ್ ಬೆಂಗಳೂರು ಅಥವಾ ಉತ್ತರ ಬೆಂಗಳೂರು ಅಂತ, ಉತ್ತರ ತುಮಕೂರು ಅಂತ ಏನು ಮಾಡಿದೆ, ಅದು ಒಳ್ಳೆಯ ವಿಚಾರನೇ. ಆದೇಶ ಪಾಲನೆ ಆದರೆ ಎಲ್ಲರಿಗೂ ಸಂತೋಷ. ಏನು ಮೆಟ್ರೋ, ಹೊಸ ಹೊಸ ಕಾಮಗಾರಿಗಳು, ಹೊಸ ಹೊಸ ಫ್ಯಾಕ್ಟ್ರಿಗಳು, ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು, ಹೊಸ ಹೊಸ ಮಾರುಕಟ್ಟೆಗಳು ಎಲ್ಲ ಅನುಕೂಲನೇ. ಆದರೂ ಸ್ಮಾರ್ಟ್ ಸಿಟಿಯಾಗಿ ತುಮಕೂರು ಇದುವರೆಗೂ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಅಪೂರ್ಣವಾಗಿದೆ. ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಕಳಪೆ ಮಟ್ಟದಲ್ಲಿ ಕೂಡಿದೆ. ಒಳಚರಂಡಿ ವ್ಯವಸ್ಥೆ ದುರವಸ್ಥೆಯಲ್ಲಿದೆ. ರಸ್ತೆ ಕಾಮಗಾರಿಗಳು ಗುಂಡಿ ಗುದ್ದುಗಳಿಂದ ಕೂಡಿದೆ. ಸರ್ಕ ಜನ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ತುಮಕೂರನ್ನು ಮೊದಲು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಯವರು, ರಾಜಕೀಯದವರು ಸೇರ್ಕೊಂಡು ಅಭಿವೃದ್ಧಿ ಪಥದ ಹತ್ರ ತಗೊಂಡೋಗ್ಬೇಕು. ಅಭಿವೃದ್ಧಿ ಆದ ನಂತರ ಇವರು ಉತ್ತರನಾದರೂ ಮಾಡಲಿ, ದಕ್ಷಿಣ ಆದರೂ ಮಾಡಲಿ, ಗ್ರೇಟ್ ಆದರೂ ಮಾಡಲಿ, ಸ್ವಾಗತಾರ್ಹ. ತುಮಕೂರಿನ ಜನತೆಯ ಪರವಾಗಿ ಇದೊಂದು ಬೇಡಿಕೆ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ಪಕ್ಷಾತೀತವಾಗಿ ಸಾರ್ವಜನಿಕ.